ಡಿ ಸಿಗಿರೋ ನಾಲೆಡ್ಜು ಸಿಎಂ ಸಿದ್ದರಾಮಯ್ಯಗೂ ಇಲ್ಲ. ಒಂದು ಲಾ ಓದಿರ್ಬೋದು ಅವರು, ಅವ್ರಿಗೆ ಯಾವುದೇ ರೀತಿ ಒಂದು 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 ಮಿನಿಮಮ್ ನಾಲೆಡ್ಜ್ ಕೂಡ ಇಲ್ಲ ಅವ್ರಿಗೆ.
ಅವ್ರು ಸ್ಟ್ಯಾಂಡ್ ತಗೋಬೋದಾಗಿತ್ತು, ಬಟ್ ಪೊಲಿಟಿಕಲ್ ಸಿಸ್ಟಮ್ ಇವಾಗ ಆ ಥರ ಇದೆ, ಹೇಳೋಕ್ಕಾಗಲ್ಲ ಯಾವಾಗ ಯಾರು ಏನು ಮಾಡ್ತಾರೆ ಅಂತ ಅಷ್ಟೇ.
ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಎಲ್ಲ ಧರ್ಮಗಳ ಗುರುಗಳೇ, ನೀವು ಸ್ವಾಮೀಜಿಗಳು ಪಕ್ಕದಲ್ಲಿ ಕೂತ್ಕೊಂಡಿದ್ದೀರಿ. ನೀವು ಸ್ವಾಮೀಜಿಗಳು ಪಕ್ಕದಲ್ಲಿ ಕೂತ್ಕೊಂಡಿದ್ದೀರಿ.
ಫಸ್ಟ್ ಆಫ್ ಆಲ್ ಇದು ಮಾಡಿರೋದು ನಿಜವಾಗ್ಲೂ ತಪ್ಪೇನೆ ಇದು. ಯಾಕೆ ಅಂತ ಅಂದರೆ ಸಿಎಂ ಅನ್ನೋ ಹುದ್ದೆನೂ ಕೂಡ ಸಂವಿಧಾನಿಕ ಹುದ್ದೆ, ಅದೇ ರೀತಿ DC ಅನ್ನೋದು ಕೂಡ ಒಂದು ಸಂವಿಧಾನಿಕ ಹುದ್ದೆನೇ. ಇದು ಮಾಡಿರೋದು ಅವರು ಓಪನ್ ಆಗಿ ಯಾವ ಸ್ಟೇಜ್ ಇದು ಮಾಡಿದ್ದಾರೆ, ನೆಕ್ಸ್ಟ್ ಅವರು ಅಫಿಷಿಯಲ್ ಆಗಿ ಬಂದು ಒಂದು ಸ್ಟೇಜ್ನ ಕ್ರಿಯೇಟ್ ಮಾಡಿ ಸಾರಿ ಕೇಳಬೇಕು, ಸರಿನಾ? ಡಿ ಸಿಗಿರೋ ನಾಲೆಡ್ಜು ಸಿಎಂ ಸಿದ್ದರಾಮಯ್ಯಗೂ ಇಲ್ಲ. ಒಂದು ಲಾ ಓದಿರ್ಬೋದು ಅವರು, ಅವ್ರಿಗೆ ಯಾವುದೇ ರೀತಿ ಒಂದು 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 ಮಿನಿಮಮ್ ನಾಲೆಡ್ಜ್ ಕೂಡ ಇಲ್ಲ ಅವ್ರಿಗೆ. ಏನು ಮಾತಾಡಬೇಕು ಏನು ಎಲ್ಲ ಒಂದು ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೋಸ್ಕರ ಎಲ್ಲ ಈ ಥರ ಮಾಡ್ತಾರೆ. ಅವರು ಸಾರಿ ಕೇಳಿಸ್ಬೇಕು, ಎಲ್ಲ ಒಗ್ಗಟ್ಟಾಗಬೇಕು ಡಿ ಸಿಗಳು. ಅದೇ ರೀತಿ ಅವ್ರಿಗೆ ಸಾರಿ ಕೇಳಿಸ್ಲೇಬೇಕು. ಸಾರಿ ಕೇಳಿದ್ರು ನೆಕ್ಸ್ಟು ಮತ್ತೆ ಅದೇ ರೀತಿ ಮಾಡ್ತಾನೆ ಹೋಗ್ತಾರೆ. ಸೊ ಇದರಿಂದ ಏನು ಯೂಸ್ ಆಗಲ್ಲ. ಎಲ್ಲ ಏನು ಅಂತ ಅಂದರೆ ಹಣದ ಬಲ ಇರೋವರೆಗೂ ನಾನು ಮಾಡಬೇಕು, ರೂಲ್ ಮಾಡಬೇಕು, ಜನಗಳು ಒಳ್ಳೇದು ಮಾಡಬೇಕು ಅಂತ ಅವ್ರ ಮೈಂಡಲ್ಲಿ ಯಾವುದೂ ಇಲ್ಲ. ನಾನು ರೂಲ್ ಮಾಡಬೇಕು, ನನ್ನ ಹೆಸರು ಇರಬೇಕು, ನಾನು ದುಡ್ಡು ಮಾಡಬೇಕು ಅನ್ನೋದು ಒಂದೇ ಮೈಂಡ್ಸೆಟ್ ಅವರಲ್ಲಿ ಇರೋದು. ಈಗ ಒಂದು DC ಆಗಬೇಕಂದ್ರೆ ಎಷ್ಟು ಕಷ್ಟ ಇರುತ್ತೆ, ಎಷ್ಟೆಲ್ಲ ಓದಬೇಕು. ಆ ಒಂದು ಓದಿಗಾಗಲಿ ಒಂದು ಇದಕ್ಕಾಗಲಿ ಒಂದು ಲಾ ಓದಿರೋರು ಈ ಓದಿಗಾಗಿ ಅವರು ಒಂದು ಮಿನಿಮಮ್ ಅವ್ರಿಗೆ ಒಂದು ಗೌರವನೂ ಕೂಡ ಕೊಡಲಿಲ್ಲ. ಹಿಂಗಿರುವಾಗ ಅವ್ರು ಮಾಡಿರೋದು ನಿಜವಾಗ್ಲೂ ತಪ್ಪೇನೆ.
ಅವರು ಎಷ್ಟೇ ಆಗಲಿ ಒಬ್ಬರು ಜಿಲ್ಲಾಧಿಕಾರಿ, ಅವರನ್ನು ಬಂದುಬಿಟ್ಟು ಒಂದು ಚಿಕ್ಕ ಹುಡುಗರ ಥರ ಆ ಕಡೆ ಕೂತ್ಕೊಳ್ಳಯ್ಯ ಅನ್ನೋದು ತುಂಬ ದೊಡ್ಡ ತಪ್ಪು ಇದು. ಹೇಳಿ ಪರವಾಗಿಲ್ಲ, ಅವ್ರನ್ನ ಕರೆದುಬಿಟ್ಟು ಸ್ವಾಮೀಜಿ ಪಕ್ಕ ಕೂತ್ಕೋಬೇಡಿ, ಸ್ವಲ್ಪ ಆ ಕಡೆ ಹಿಂದ್ಗಡೆ ಅವ್ರ ಕಿವಿಯಲ್ಲಿ ಹೇಳಿ. ಎಷ್ಟೊಂದು ಹೇಳ್ತಿರಲ್ಲ, ನೀವು ಮಾತಾಡ್ಕೊಳ್ತಿರಲ್ಲ, ಆ ಥರ ಮಾತಾಡಿದರೆ ಚೆನ್ನಾಗಿರೋದು. ಪಾಪ ಅವ್ರು ಒಂದು ಡಿಸ್ಟಿಕ್ಕು ಎಲ್ಲರ ಎದುರು ಈ ಥರ ಹೇಳಿದಾಗ ಡಿಸ್ಟಿಕ್ ಜನ ಅವ್ರಿಗೆ ಏನು ರೆಸ್ಪೆಕ್ಟ್ ಕೊಡ್ತಾರೆ ಅಲ್ವಾ? ಜನಗಳು ಅವ್ರ ಡಿಸಿಗೆ ಒಂದು ಮರ್ಯಾದೆ ಇಲ್ಲದೆ ಇರೋ ಥರ ಆಗಿರುತ್ತೆ. ಅವ್ರು ಎಷ್ಟೊಂದು ಎಕ್ಸಾಮ್ಗಳನ್ನು ಓದ್ಬಿಟ್ಟು ಕಷ್ಟಪಟ್ಟು ಎಕ್ಸಾಮ್ ಪಾಸಾಗಿ ಒಂದು ಅಂದರೆ ಡಿಸ್ಟಿಕ್ಕಿಗೆ ಜಿಲ್ಲಾಧಿಕಾರಿ ಅಂದರೆ ಒಂದು ದೊಡ್ಡ ಹುದ್ದೆಯಲ್ಲಿರ್ತಾರೆ. ಸೊ ಹೇಳಿ, ನಾವು ಹೇಳೋದೇನು ತಪ್ಪಲ್ಲ, ಕರೆದುಬಿಟ್ಟು ಒಂಚೂರು ನೀವು ಆ ಕಡೆ ಕೂತ್ಕೊಳ್ಳಿ ಅಂತ ಅವ್ರ ಕಿವಿಯಲ್ಲಿ ಹೇಳಿದರೆ ಅದೇನೋ ಮಾತಾಡ್ಕೊಂಡಿದಾರ ಅನ್ನೋ ಥರ ಕರೆದುಬಿಟ್ಟು ಕೂತ್ಕೊಳ್ಳಯ್ಯ, ನೀನು ಯಾರೋ ಅವ್ರ ಪಕ್ಕ ಕೂತ್ಕೊಳ್ಳೋಕೆ ಅಂದರೆ ನೋಡಿ ಸರ್, ಇವಾಗ ತುಂಬ ದೊಡ್ಡ ತಪ್ಪು ಇದು. ಈ ಥರ ಘಟನೆಗಳು ಆಗಬಾರ್ದು.
ಮನುಷ್ಯ ಏನು ಅಂದರೆ ಒಂದು ಪವರ್ ಅಂತ ಇದ್ದಾಗ it should be utilise in a proper way. If power is utilise in not in a good way, ಈ ಥರ ಎಲ್ಲ ಎದ್ದೋಗಿ ಅಂತ ಹೇಳೋದು that doesn't make sense. ಅವರು ಒಂದು ಅಷ್ಟು ಕಷ್ಟಪಟ್ಟಿದ್ದಾರೆ ಅವ್ರು ಅಲ್ಲಿ ಬರೋಕ್ಕೆ. ಯಾರು ಸುಮ್ಮನೆ ಬರಲ್ಲ ಅಲ್ಲ, ಸ್ಟೇಜ್ ಮೇಲೆ ಕುಣಿಸಿದ್ದಾರೆ ಅಂದ್ರೆ ಅವ್ರಿಗೂ ಒಂದು ಮರ್ಯಾದೆ ಇರುತ್ತೆ. ಸೊ ಪವರ್ ಇದೆ ಅಂತ ಒಂದೇ ಒಂದು ಕಾರಣಕ್ಕೆ ಎದ್ದೋಗಿ ಅನ್ನೋದು that is not a good thing. So what I say is respect. ಅವರು ಆ ಜಾಗದಲ್ಲಿ ಇದ್ದಾರೆ ಅಂದರೆ ಅವ್ರದ್ದು ಒಂದು ರೆಸ್ಪೆಕ್ಟ್ ಇದೆ, ನೀವು ಇದ್ದಾರೆ ಅಂದರೆ ಅವರು ರೆಸ್ಪೆಕ್ಟ್ ಆಗಿ ಟ್ರೀಟ್ ಮಾಡಬೇಕು ಅಂತ ಅಷ್ಟೇ, ಬೇರೆ ಏನಿಲ್ಲ.
ಒಬ್ಬ ವ್ಯಕ್ತಿಯಾಗಿದ್ರು ಕೂಡ ಅವರಿಗೆ ಗೌರವ ಕೊಡಬೇಕಿತ್ತು. ಆದರೆ ಮೇ ಬಿ ಅಧಿಕಾರ ದಾಹ, ಏನಂತಾರೆ ಅದಕ್ಕೆ, ಮದ, ಆ ಥರದ್ದು ಇದರಲ್ಲಿ ಅವರು ಆ ಥರ ಹೇಳಿರ್ಬೋದೇನೋ. ಸೊ ತಪ್ಪೇನೆ ಅದು. ಆ ರೀತಿ ಅಧಿಕಾರಿ ಅಂತಲೇ ಅಲ್ಲ, ಅವರು ಒಬ್ಬ ಮನುಷ್ಯ ಅಂತ ಹೇಳಿ ಒಬ್ಬ ಮನುಷ್ಯಂಗೆ ಇನ್ನೊಬ್ಬ ಮನುಷ್ಯ ಗೌರವ ಕೊಡೋದು ಒಂದು ಬೇಸಿಕ್, ಏನು ಹೇಳ್ತಾರೆ ಅದಕ್ಕೆ, ಒಂದು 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 ಬೇಸಿಕ್ ನೇಚರ್ ಅದು, ಹ್ಯೂಮನ್ ನೇಚರ್. ಸೊ ಹಾಗಾಗಿ ಮನುಷ್ಯ, ಹೌದು, ಮನುಷ್ಯ ಧರ್ಮ. ಸೊ ಹಾಗಾಗಿ ಕೊಡಬೇಕಿತ್ತು. ಅವರು ಸಹಜವಾಗಿ ಸುಮಾರು ಕಡೆ ಆ ರೀತಿ ಜನಗಳಿಗೆ ಬಿಹೇವ್ ಮಾಡ್ತಾರೆ.
ಸಿದ್ದರಾಮಯ್ಯನವರೇ, ನೀವು ಏನು ವೈಯಕ್ತಿಕ ಒಂದು ಕಾರ್ಯಕ್ರಮಕ್ಕೆ ಇವತ್ತಿನ ಬಂದಿದ್ರಿ, ಆ ಕಾರ್ಯಕ್ರಮಕ್ಕೆ ನೀವು ಅತಿಥಿಗಳು, ನಿಮ್ಮಂತೆ ಆ ಕಾರ್ಯಕ್ರಮದ ಬಂದಂತಹ ಜಿಲ್ಲಾಧಿಕಾರಿಗಳು ಅತಿಥಿಗಳೇ. ತಾವು ತಮ್ಮ ಈ ನಡವಳಿಕೆಯಿಂದ ಮತ್ತೊಮ್ಮೆ ನೀವು ಸಾಬೀತು ಮಾಡಿದ್ದೀರಾ ದುರಹಂಕಾರಿ ಸಿದ್ದರಾಮಯ್ಯ ಅನ್ನುವಂಥ ಮಾತನ್ನ ಸತ್ಯ ಮಾಡಿದ್ದೀರಾ. ನಿಮ್ಮ ಈ ದುರಹಂಕಾರತನಕ್ಕೆ ನಮ್ಮದೊಂದು ಧಿಕ್ಕಾರ ಇರುತ್ತೆ.